ಬೇಲೂರು ಪಟ್ಟಣಕ್ಕೆ ಜೀವಜಲವಾಗಿರುವ ಯಗಚಿ ಜಲಾಶಯದ ಮುಖ್ಯ ಕುಡಿಯುವ ನೀರಿನ ಪೈಪ್ಲೈನ್ ಭಾರೀ ಪ್ರಮಾಣದಲ್ಲಿ ಒಡೆದು ಸಾವಿರಾರು ಲೀಟರ್ ನೀರು ರಸ್ತೆ ಮೇಲೆ ಹರಿದು ಚರಂಡಿಗೆ ಸೇರುತ್ತಿದ್ದರೂ ಪುರಸಭೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಧನಪಾಲ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೆಂಡೆಹಳ್ಳಿ ರಸ್ತೆಯ ಕಳಸಿನ ಕೆರೆ ಕೋಡಿ ಬಳಿ ಯಗಚಿಯಿಂದ ನೀರು ಪೂರೈಸುವ ಪ್ರಮುಖ ಪೈಪ್ ಸಂಪೂರ್ಣವಾಗಿ ಒಡೆದು ಹೋಗಿದ್ದು, ಅಮೂಲ್ಯವಾದ ಕುಡಿಯುವ ನೀರು ನಿರಂತರವಾಗಿ ವ್ಯರ್ಥವಾಗುತ್ತಿದೆ. ರಸ್ತೆ ಉದ್ದಕ್ಕೂ ನೀರು ಹರಿಯುತ್ತಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯ ಜನರ ಅಸಹನಶೀಲತೆಯನ್ನು ಮೀರಿಸಿದೆ. ಶಾಶ್ವತ ದುರಸ್ತಿ ಇಲ್ಲ, ಗೋಣಿಚೀಲದ ನಾಟಕ. ಪೈಪ್ ಒಡೆದ ಸ್ಥಳದಲ್ಲಿ ಶಾಶ್ವತ ದುರಸ್ತಿ ಕೈಗೊಳ್ಳುವ ಬದಲು ಸಿಮೆಂಟ್ ಗೋಣಿ ಚೀಲಗಳನ್ನು ಸುತ್ತಿ ತಾತ್ಕಾಲಿಕವಾಗಿ ಮುಚ್ಚುವ ಹಾಸ್ಯಾಸ್ಪದ ಯತ್ನ ಪುರಸಭೆ ಸಿಬ್ಬಂದಿಯಿಂದ ನಡೆದಿದೆ. ನೀರಿನ ಭಾರಿ ಒತ್ತಡಕ್ಕೆ ಈ ತೇಪೆ ಕೆಲಸ ಕ್ಷಣಾರ್ಧದಲ್ಲಿ ಕಿತ್ತು ಹೋಗಿದ್ದು, ನೀರು ಇನ್ನಷ್ಟು ರಭಸವಾಗಿ ಹೊರಚಿಮ್ಮುತ್ತಿದೆ. ಇದು ನಿರ್ಲಕ್ಷ್ಯವಲ್ಲ, ಜನರ ಜೀವಜಲದ ಮೇಲಿನ ಅಪರಾಧ ಎಂದು ಕಿಡಿಕಾರಿದರು. ಬೇಸಿಗೆಯಲ್ಲಿ ನೀರು ಪೋಲು, ಜನರಲ್ಲಿ ಆತಂಕ. ಬೇಸಿಗೆ ಕಾಲ ಆರಂಭವಾಗುತ್ತಿರುವ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ತೀವ್ರ ಅಭಾವ ಎದುರಿಸುವ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ನೀರನ್ನು ಹೀಗೆ ನಿರ್ಲಕ್ಷ್ಯದಿಂದ ಪೋಲು ಮಾಡುತ್ತಿರುವುದು ಜನರಲ್ಲಿ ಆತಂಕ ಹಾಗೂ ಆಕ್ರೋಶವನ್ನು ಹುಟ್ಟಿಸಿದೆ. ತಕ್ಷಣ ಕ್ರಮ ಇಲ್ಲದಿದ್ದರೆ ಹೋರಾಟ ಎಚ್ಚರಿಕೆ. ಈ ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ತಾತ್ಕಾಲಿಕ ತೇಪೆ ಬಿಟ್ಟು ಒಡೆದ ಪೈಪ್ ಅನ್ನು ಬದಲಿಸಿ ಶಾಶ್ವತ ಹಾಗೂ ವೈಜ್ಞಾನಿಕ ದುರಸ್ತಿ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಪುರಸಭೆ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.
ಮುಖ್ಯಾಧಿಕಾರಿಗಳಲ್ಲಿ ಒಂದು ಮನವಿ. ನಾನೀಗ ನಿಂತಿರುವಂಥ ಜಾಗ ಕಳಸಿನಕೆರೆ ಕೋಡಿ ಹತ್ರ. ಇಲ್ಲಿ ಹಿಂದ್ಗಡೆ ಬೇಲೂರು ಯಗಚಿ ಜಲಾಶಯದಿಂದ ಬೇಲೂರು ಪಟ್ಟಣಕ್ಕೆ ಕುಡಿಯುವ ನೀರಿನ ಸರಬರಾಜು ಮಾಡುವಂಥ ಪೈಪು ಒಡೆದೋಗ್ಬಿಟ್ಟು ದೊಡ್ಡ ಮಟ್ಟದ ನೀರು ಪೋಲಾಗ್ತಾ ಇದೆ. ಆದರೂ ಕೂಡ ಇದುವರೆಗೂ ಕೂಡ ಮುಖ್ಯಾಧಿಕಾರಿಗಳು ಆಗಲಿ ಸಿಬ್ಬಂದಿಯವರಾಗಲಿ ಈ ನೀರನ್ನು ಪೋಲಾಗ್ತಿರೋದನ್ನ ಸರಿ ಮಾಡುವಂಥ ಕೆಲಸ ಕೈ ಹಾಕಿರೋದಿಲ್ಲ. ದಯವಿಟ್ಟು ತಕ್ಷಣಕ್ಕೆ ಈಗ ನೋಡಿ, ಇನ್ನು ಮುಂದಿನ ದಿನಗಳಲ್ಲಿ ಬೇಸಿಗೆ ಕಾಲ ಬರ್ತಾ ಉಂಟು. ಬೇಲೂರಿನ ಜನತೆಗೆ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಲಿದೆ. ಹಾಗಾಗಿ ಈಗ ತೇಪೆ ಹಚ್ಚಂತ ಕೆಲಸನ ಇಲ್ಲಿ ಯಾವುದೋ ಗೋಣಿ ಸುತ್ತಂತ ಕೆಲಸ ಮಾಡಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ತೀವ್ರವಾಗಿ ಫೋರ್ಸ್ ಹರಿಯುವಂಥ ನೀರಿಗೆ ಸಿಮೆಂಟ್ ಚೀಲಗಳು ಕಟ್ಟಿದ್ರೆ ಆಗೋದಿಲ್ಲ. ದಯಮಾಡಿ ತುರ್ತಾಗಿ ಪುರಸಭಾ ಮುಖ್ಯಾಧಿಕಾರಿಗಳು ಈ ಕೊಳವೆ ಏನು ಒಡೆದೋಗಿದೆ ಪೈಪು, ಅದನ್ನು ತಕ್ಷಣಕ್ಕೆ ದುರಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಗಣೇಶ್, TV 46 news Kannada, Belur.
You are watching TV 46 News Kannada.